ನಮಸ್ತೆ ರೈತ ಬಾಂಧವರೇ, ಇವತ್ತಿನ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯದ ಬಗ್ಗೆ ಮಾತನಾಡೋಣ. ನೀವು ಟ್ರ್ಯಾಕ್ಟರ್ ಖರೀದಿಗೆ ಲೋನ್ ಪಡಿಬೇಕು ಅಂತಂದರೆ ಯಾವೆಲ್ಲ ವಿಷಯದ ಬಗ್ಗೆ ತಿಳ್ಕೋಬೇಕು ಹಾಗೂ ಲೋನ್ ಕೊಡೋ ಬ್ಯಾಂಕ್ಗೆ ಏನೆಲ್ಲ ಪ್ರಶ್ನೆಗಳನ್ನು ಕೇಳಬೇಕು ಹಾಗೂ ನಮ್ಮ ಎಲ್ಲ ಡೌಟ್ ಕ್ಲಿಯರ್ ಮಾಡ್ಕೊಂಡ ಮೇಲೇ ಲೋನನ್ನು ಪಡೆಯೋದು ಉತ್ತಮವಾಗಿದೆ ಸ್ನೇಹಿತರೆ. ಎಷ್ಟೋ ಸಾರಿ ನಾವು ಲೋನ್ ಪಡೆಯುವಾಗ ತಪ್ಪುಗಳನ್ನು ಮಾಡ್ತೀವಿ, ಆಮೇಲೆ ಅದರ ಬಗ್ಗೆ ಪಶ್ಚಾತ್ತಾಪವನ್ನು ಪಡ್ತೀವಿ. ಸೊ ನೀವು tractorloan ತೊಗೊಳ್ತಿದ್ದೀರಾ ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ನಮ್ಮ ರೈತರು ಎಷ್ಟೋ ಸರತಿ ಬ್ಯಾಂಕ್ಗೆ ಲೋನ್ ತೊಗೊಳ್ಬೇಕು ಅಂತ ಹೋದಾಗ ರೇಟ್ ಆಫ್ ಇಂಟ್ರೆಸ್ಟ್ ಎಷ್ಟು ಅಂತ ಕೇಳೋದೇ ಇಲ್ಲ. ಅಂದರೆ ಎಷ್ಟು ಬಡ್ಡಿ ದರ, ಎಷ್ಟು ವರ್ಷ ಕಟ್ಟಬೇಕು, ಲೋನ್ ತೊಗೊಂಡ ತಕ್ಷಣ ಒಂದು ತಿಂಗಳು ಇ ಎಮ್ ಐ ಕಟ್ ಮಾಡ್ಕೋತಾರಾ ಅಥವಾ ಇಲ್ವೋ ಅನ್ನೋದನ್ನು ತಿಳ್ಕೋಬೇಕು. ಅದನ್ನು ತಿಳ್ಕೊಳ್ಳೋದೇ ಲೋನನ್ನು ಪಡಿಬಾರ್ದು ಸ್ನೇಹಿತರೆ. ಹಾಗೂ ನಾವು ಕಟ್ಟುವಂತಹ ಬಡ್ಡಿ ದರ ಡಿಲೇ ಆದರೆ, ಅಂದರೆ ಲೇಟ್ ಆದರೆ ಎಷ್ಟು ಪೆನಾಲ್ಟಿ ಕಟ್ಟಬೇಕು ಅಂತ ತಿಳ್ಕೊಳ್ಬೇಕು. ಅದೇ ರೀತಿ ನಮ್ಮ ಹತ್ರ ಮೂರು ಎಕರೆ ಜಮೀನು ಇದೆ ಅಂದರೆ ಯಾವ ಯಾವ ಬ್ಯಾಂಕ್ ಕಮ್ಮಿ ಬಡ್ಡಿ ದರದಲ್ಲಿ ನಮಗೆ ಲೋನ್ ಕೊಡ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಸ್ನೇಹಿತರೆ. ಟ್ರ್ಯಾಕ್ಟರ್ ಡೀಲರ್ ಹತ್ರ ಎಲ್ಲ ರೀತಿ ಆದಂತಹ ನಿಮ್ಮ ಒಂದು ಡೌಟ್ಗಳನ್ನು ಕ್ಲಿಯರ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಲೋನ್ನಲ್ಲಿ ಉಳಿತಾಯವನ್ನು ಕೂಡ ಮಾಡಿ ಹಾಗೂ ಮುಂಬರುವ ತೊಂದರೆಗಳನ್ನು ಕೂಡ ನಿವಾರಿಸಬಹುದು. ಮೊದಲು ಟ್ರ್ಯಾಕ್ಟರ್ ಶೋರೂಮ್ ಹೋದ್ಮೇಲೆ ಮೊಟ್ಟ ಮೊದಲು ಕೊಟೇಶನ್ ತೆಗೆಸಿ, ಅದಾದಮೇಲೆ ಡೈರೆಕ್ಟಾಗಿ ಟ್ರ್ಯಾಕ್ಟರ್ ಡೀಲರ್ ಜೊತೆಗೆ ಬಾರ್ಗಿನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಅವರಿಗೆ ಕೇಳಿ, ನಾನು ಟ್ರ್ಯಾಕ್ಟರ್ ಖರೀದಿಸಬೇಕು, ಆದರೆ ನನಗೆ ಸ್ಪೆಷಲ್ ಡಿಸ್ಕೌಂಟ್ ಎಷ್ಟು ಸಿಗುತ್ತೆ ಅಂತ. ಡಿಸ್ಕೌಂಟ್ ಇದ್ದರೆ ಟ್ರ್ಯಾಕ್ಟರ್ ತೊಗೊಳ್ತೀವಿ, ಇಲ್ಲ ಅಂದರೆ ಏನು ಅರ್ಜೆಂಟ್ ಇಲ್ಲ ಅಂತ ಹೇಳಿ. ಸೊ ಈ ಮಾತು ಕೇಳಿ ಟ್ರ್ಯಾಕ್ಟರ್ ಡೀಲರ್ ತಕ್ಷಣವೇ ಅವರು ಒಂದು ಕಂಪನಿಯಲ್ಲಿ ಸ್ಪೆಷಲ್ ಡಿಸ್ಕೌಂಟ್ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ಯಾಕಂದರೆ ಎಲ್ಲ ಕಂಪನಿಗಳಲ್ಲಿ ಈ ಒಂದು ಸ್ಪೆಷಲ್ ಡಿಸ್ಕೌಂಟ್ ಇದ್ದೇ ಇರುತ್ತದೆ. ಸಪೋಸ್ ನೀವು ಐದು ವರ್ಷಕ್ಕೆ ಲೋನ್ ತೊಗೊಳ್ತಿದ್ದೀರಾ ಅಂತಂದರೆ ಅದು ಒಂದು ಬಡ್ಡಿ ದರ ಎಷ್ಟು ಅಂತ ಕೇಳಿ ಒಂದು ಬುಕ್ನಲ್ಲಿ ನೋಟ್ ಮಾಡ್ತಾ ಹೋಗಿ. ಅದೇ ರೀತಿ ಡೀಲರ್ಗೆ ಕೇಳಿ, ಇನ್ ಕೇಸ್ ನಾನು ಕಂತನ್ನು ಕಟ್ಟಿದ್ದು ಲೇಟ್ ಆದರೆ ನನಗೆ ಎಷ್ಟು ಪೆನಾಲ್ಟಿ ಬೀಳುತ್ತೆ, ಅಂದರೆ ಎಷ್ಟು ಬಡ್ಡಿ ಎಕ್ಸ್ಟ್ರಾ ನಾನು ಕಟ್ಟಬೇಕು ಅಂತ ಕೇಳಿ. ಅದು ಒಂದು ಇಂಪಾರ್ಟೆಂಟ್ ವಿಷಯ ಸ್ನೇಹಿತರೆ. ಅದೇ ರೀತಿ ಟ್ರ್ಯಾಕ್ಟರ್ ಡೀಲರ್ಗೆ ಕೇಳಿ, ಒಂದು ವೇಳೆ ನನ್ನ ಹತ್ರ ಒಂದು ವರ್ಷ ಆದಮೇಲೆ ನಿಮ್ಮ ಎಲ್ಲ ಲೋನನ್ನು ತೀರಿಸೋಕೆ ಹಣ ಇತ್ತಂತಂದರೆ ನಾನು ಅದನ್ನು ಕಟ್ಟಿ ಎಲ್ಲ ಲೋನನ್ನು ಕ್ಲೋಸ್ ಮಾಡ್ಕೋಬಹುದಾ ಅಂತ, ಫೆಸಿಲಿಟಿ ಇದೆಯಾ ಅಂತ ಕೇಳಿ. ಇದನ್ನು ಕೂಡ ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಮೂರು ಎಕರೆ ಇದ್ದು ಹಾಗೂ ಅದರ ಒಂದು ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಆಗಿ ಇದ್ದರೆ ನಿಮ್ಮ ಲೋನನ್ನು ಒಂದು ಸರ್ಕಾರಿ ಬ್ಯಾಂಕ್ಗಳಲ್ಲೇ ತಗೊಳ್ಳಿ.
ಯಾಕಂದರೆ ಪ್ರೈವೇಟ್ ಬ್ಯಾಂಕ್ಗಳಿಗೆ ತೊಗೋಬೇಕು ಅಥವಾ ಅದನ್ನು ಯೋಚನೆ ಮಾಡಬೇಕಂತಂದರೆ ಅಲ್ಲಿ ನಿಮಗೆ ಬಡ್ಡಿ ದರ ತುಂಬಾ ಇರುತ್ತೆ. ಅದೇ ರೀತಿ ಬೇರೆ ಬೇರೆ ಖರ್ಚುಗಳನ್ನು ಅವರು ಮೇಲಿಂದ ಮೇಲೆ ಹಾಕಿ ಅಷ್ಟು ಅಮೌಂಟ್ ತುಂಬಬೇಕು, ಇಷ್ಟು ಅಮೌಂಟ್ ತುಂಬಬೇಕು ಅಂತ ಮೇಲಿಂದ ಮೇಲೆ ನಿಮಗೆ ಒಂದು ಲೆಟರ್ಗಳನ್ನು ಕ ಕಳಿಸ್ತಾರೆ. ಸೊ ಅದಕ್ಕಿಂತ ಬೆಸ್ಟ್ ಆಗಿರುವಂತಂದರೆ ನಿಮ್ಮ ಡಾಕ್ಯುಮೆಂಟ್ಸ್, ನಿಮ್ಮ ಎಲ್ಲ ಹೊಲದ್ದಾಗಿರಬಹುದು ಅಥವಾ ನಿಮ್ಮ ಜಮೀನಿನ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದರೆ ನೀವು ಒಂದು ಬೆಸ್ಟ್ ಚಾಯ್ಸ್ ಅಂತಂದರೆ ಸರ್ಕಾರಿ ಬ್ಯಾಂಕ್ಗಳಲ್ಲೇ ನೀವು ಏನು ಮಾಡಿ ಲೋನನ್ನು ಪಡೆದುಕೊಳ್ಳಿ. ಇದರಿಂದ ನಿಮಗೆ ಒಂದು ತೊಂಬತ್ತು ಪರ್ಸೆಂಟ್ ಬಡ್ಡಿ ದರ ಕಡಿಮೆ ಆಗುತ್ತೆ. ರೈತ ಬಾಂಧವರೇ, ನೀವು ಟ್ರ್ಯಾಕ್ಟರ್ ಲೋನ್ ತಗೊಳ್ಳೋ ಮುಂಚೆ ಮೇಲೆಲ್ಲ ಹೇಳಿರುವಂಥ ವಿಷಯದ ಬಗ್ಗೆ ವಿಚಾರಿಸಿ. ಇನ್ನೂ ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳ ಬಗ್ಗೆ ಅಥವಾ ವ್ಯಕ್ತಿಗಳನ್ನು ಹೋಗಿ ವಿಚಾರಿಸಿ. ಅವರಿಂದ ನಿಮಗೆ ಉತ್ತಮವಾದಂಥ ಮಾಹಿತಿ ಕೂಡ ಲಭ್ಯವಾಗಬಹುದು. ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.